ಹೈ ವಿದ್ಯಾರ್ಥಿಗಳೇ, ಸೋಮವಾರ ನಡೆಯುವಂತಹ ಒಂದು second PUC supplementary exam-3 ಸಮಾಜಶಾಸ್ತ್ರಕ್ಕೆ ಸಂಬಂಧಪಡುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಇಲ್ಲಿ ಕೊಡ್ತಾ ಹೋಗ್ತೇನೆ. ಯಾಕಂದರೆ ನಿಮ್ಮ ಲೆಕ್ಚರ್ಸ್, ಕಿರು ನೋಟ್ಸ್, ಇಂಪಾರ್ಟೆಂಟ್ ನೋಟ್ಸು ಕೊಟ್ಟಿರ್ಬೋದು. ಆದರೆ ಅದರ ಜೊತೆಗೆ ಈ ಒಂದು ವಿಡಿಯೋದಲ್ಲಿ ಕೊಟ್ಟಂತಹ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಇವುಗಳನ್ನು ಕೂಡ ಓದಿದರೆ ಸಾಕು, ನೀವು ಎಕ್ಸಾಮಲ್ಲಿ ಆರಾಮಾಗಿ ಅಬೌವ್ 60 ಮಾರ್ಕ್ಸ್ ತೊಗೊಳ್ತೀರ. ಬನ್ನಿ, ಪ್ರತಿಯೊಂದು ಲೆಸನ್ಗೆ ಸಂಬಂಧಪಟ್ಟ ಹಾಗೆ ಇಂಪಾರ್ಟೆಂಟ್ ಹೇಳ್ತಾ ಹೋಗ್ತೇನೆ. ಮೊಟ್ಟ ಮೊದಲು ಅಧ್ಯಾಯ 1ದಲ್ಲಿ ಮುಖ್ಯವಾಗಿ ಬರುವಂತಹ ಪ್ರಶ್ನೆಗಳು ಯಾವುದಂದರೆ, ಡೆಮೋಗ್ರಫಿ ಎಂಬ ಪದವು ಹೇಗೆ ಉತ್ಪತ್ತಿಯಾಗಿದೆ, ಇದು ಒಂದು ಕೇಳ್ತಾರೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ಇಲ್ಲಿ 2011ರ ಜನಗಣತಿಯಲ್ಲಿ ದಾಖಲಾದ ಲಿಂಗಾನುಪಾತ ಪ್ರಮಾಣವನ್ನು ತಿಳಿಸಿ, ಇದು ಒಂದು ಪ್ರಶ್ನೆ ವಿತ್ ಆನ್ಸರ್ ಕೂಡ ಇದೆ. 1000 ಪುರುಷರಿಗೆ 940 ಸ್ತ್ರೀಯರು. ನೆಕ್ಸ್ಟ್ ಇನ್ನೊಂದು ಕ್ವಶನ್ ಕೇಳ್ಬೋದು, ಭಾರತದ ಜನಾಂಗೀಯ ಸಮೂಹಗಳಲ್ಲಿ ಒಂದನ್ನು ಹೆಸರಿಸಿ, ನಿಗ್ರಿಟೋ ಮಂಗೋಲಾಯ್ಡ್ ಅಂತ ನಾವು ಹೇಳ್ಬೋದು. ನೆಕ್ಸ್ಟು ಯಾವ ವರ್ಷವನ್ನು ಜನಸಂಖ್ಯೆ ಶಾಸ್ತ್ರೀಯ ವಿಭಜಕ ವರ್ಷ ಎಂದು ಕರೆಯುತ್ತೇವೆ ಅಂತಂದರೆ 1921ರಂದು ಜನಸಂಖ್ಯೆ ಶಾಸ್ತ್ರೀಯ ವಿಭಜಕ ವರ್ಷ ಎಂದು ನಾವು ಕರಿತೇವೆ. ಓಕೆನಾ? ನೆಕ್ಸ್ಟು ಇಲ್ಲಿ 2 ಅಂಕದ ಪ್ರಶ್ನೆಗಳು ಕೇಳ್ಬೋದು. ಹಬ್ಬಬ್ಬ ಅಂದರೆ ಇಲ್ಲಿ ಡಿಮಾರು ಎಂಬುದು ಏನನ್ನು ಸೂಚಿಸುತ್ತದೆ ಅನ್ನೋದು ಇಲ್ಲಿ ಕೇಳ್ತಾರೆ ನಿಮಗೆ. ನೋಡಿ, ಆಂಗ್ಲ ಭಾಷೆಯ ಡಿ ಎಂಬ ಅಕ್ಷರವು ಮಗಳು ಎಂಬ ಅರ್ಥ, ಇ ಎಂಬ ಅಕ್ಷರವು ನಾಶ ಮಾಡು, ಕೊಂದು ಹಾಕು ಎಂಬ ಅರ್ಥವನ್ನು ಸೂಚಿಸುತ್ತೆ. ಇದು ಒಂದು ಇಂಪಾರ್ಟೆಂಟ್ ಪ್ರಶ್ನೆ ಇರುತ್ತೆ ಇದರಲ್ಲಿ. ನೆಕ್ಸ್ಟು ಕೋಮುವಾದ ಎಂದರೇನು ಅಂತ ನಿಮಗೆ ಕೇಳ್ಬೋದು. ಒಂದು ಕೋಮು ಧರ್ಮಕ್ಕೆ ಸೇರಿದ ಜನರು ಇನ್ನೊಂದು ಕೋಮು ಅಥವಾ ಧರ್ಮಕ್ಕೆ ಸೇರಿದ ಜನರ ವಿರುದ್ಧ ಹೊಂದಿರುವ ದ್ವೇಷಪೂರಿತ ಭಾವನೆಗಳೇ ಕೋಮುವಾದ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ 5 ಅಂಕದ ಪ್ರಶ್ನೆಗಳಿಗೆ ನಾವು ನೋಡಿದಾದರೆ, ಈ ಡಾಕ್ಟರ್ BS Gohar ಅವರು ವರ್ಗೀಕರಿಸಿರುವಂಥ ಜನಾಂಗೀಯ ಸಮೂಹಗಳನ್ನು ವಿವರಿಸಿರಿ ಅಂದರೆ, ಡಾಕ್ಟರ್ BS Gohar ಅವರು 6 ಜನಾಂಗೀಯ ಸಮೂಹಗಳನ್ನು ಗುರುತಿಸಿದ್ದಾರೆ. ಒಂದು ನಿಗ್ರಿಟೋ, ಪ್ರೋಟೋ ಆಸ್ಟ್ರಲೈಡ್, ಮಂಗೋಲಾಯ್ಡ್, ಮೆಡಿಟೇರಿಯನ್ರು, ಪಶ್ಚಿಮ ಬ್ರಾಕಿಸೆಫಲರು, ನಾರ್ಡಿಕ್. ಓಕೆ, ಇಷ್ಟಾಯಿತು. ನೆಕ್ಸ್ಟು 10 ಅಂಕದ ಪ್ರಶ್ನೆಗಳಿಗೆ ತುಂಬ ಇಂಪಾರ್ಟೆಂಟ್, ಏನು ತೊಂದರೆ ಇಲ್ಲ. ಜಸ್ಟ್ ನೆಕ್ಸ್ಟ್ ಅಧ್ಯಾಯ 2 ಸಾಮಾಜಿಕ ಸಮಾನತೆ ಮತ್ತು ಹೊರಗುಳಿಯುವಿಕೆ. ಇದರಲ್ಲಿ ಇಂಪಾರ್ಟೆಂಟ್ ಜಾತಿ ಎಂಬ ಪದವು ಹೇಗೆ ಉತ್ಪತ್ತಿಯಾಗಿದೆ ಅಂದರೆ ಸ್ಪ್ಯಾನಿಷ್ ಅಥವಾ ಪೋರ್ಚುಗೀಸ್ ಪದವಾದಂತಹ ಕಾಷ್ಟ ಎಂಬ ಪದದಿಂದ ಇಲ್ಲಿ ಉತ್ಪತ್ತಿಗೊಂಡಿದೆ. ನೆಕ್ಸ್ಟು ಹರಿಜನ ಎಂಬ ಪದವನ್ನು ಜನಪ್ರಿಯಗೊಳಿಸಿದವರು ಯಾರು ಅಂದರೆ ಮಹಾತ್ಮ ಗಾಂಧೀಜಿಯವರು, ನೆನ್ಪಿಟ್ಕೊಳ್ಳಿ, ಇದು ತುಂಬ ಇಂಪಾರ್ಟೆಂಟ್. ನೆಕ್ಸ್ಟು ಪಂಡಿತ್ ಜವಾಹರ್ಲಾಲ್ ನೆಹರು ಪರಿಶಿಷ್ಟ ಜಾತಿ, ಓಕೆ, ಬುಡಕಟ್ಟು ಪಂಚಶೀಲ ಪ್ರತಿಪಾದಕರು ಯಾರಪ್ಪ ಅಂದರೆ ಪಂಡಿತ್ ಜವಾಹರ್ಲಾಲ್ ನೆಹರು. ಇದೊಂದು ಪ್ರಶ್ನೆ. ನೆಕ್ಸ್ಟ್ ಇದೊಂದು ಪ್ರಶ್ನೆ ಬರ್ತದೆ, ಭಾರತದ ಸರ್ಕಾರ ನೇಮಿಸಿದ ಹಿಂದುಳಿದ ವರ್ಗಗಳ ಆಯೋಗಗಳಲ್ಲಿ ಒಂದನ್ನು ತಿಳಿಸಿ ಅಂದರೆ ಕಾಕಾ ಸಾಹೇಬ್ ಕಾಲ್ಕೆ. ನೆಕ್ಸ್ಟ್ ನೋಡೋಣ, ಆದಿವಾಸಿಗಳನ್ನು ಗಿರಿಜನ ಎಂದು ಕರೆದವರು ಮಹಾತ್ಮ ಗಾಂಧೀಜಿ ಮಾತ್ರ. ನೆಕ್ಸ್ಟು ಭಾರತದ ಮೊದಲ ಹಿಂದುಳಿದ ಆಯೋಗದ ಅಧ್ಯಕ್ಷರು ಯಾರು? Kaka Saheb Kalelkar. And next, history of caste in ಇಂಡಿಯಾದ ಲೇಖಕರು ಯಾರು? S B Ketkar. Next, ಪಕ್ಕಾ ಆಹಾರ ಎಂದರೇನು? ಬೆಣ್ಣೆ ಅಥವಾ ತುಪ್ಪದಿಂದ ತಯಾರಾದ ಆಹಾರ. ನೆಕ್ಸ್ಟ್, ಇಲ್ಲಿ 2 ಅಂಕದ ಪ್ರಶ್ನೆಗಳು ತುಂಬ ಇಂಪಾರ್ಟೆಂಟ್. ಯಾವುದು ಅಂದರೆ ಇಲ್ಲಿ ಜಾತಿಯ ಒಂದು ವ್ಯಾಖ್ಯಾವನ್ನು ತಿಳಿಸಿ ಅಂದರೆ ಹರ್ಬರ್ಟ್ ರೇಸ್ಲಿ ಸಾಮಾನ್ಯ ಹೆಸರು ಪುರಾಣ ಪುರುಷನೊಬ್ಬನ ಮೂಲವನ್ನು ವಂಶಾವಳಿಯ ಆಧಾರದ ಒಂದೇ ವೃತ್ತಿಯನ್ನು ಕೈಗೊಳ್ಳುವ ಏಕರೂಪಿ ಇಲ್ಲಿ ಸಮುದಾಯವಾಗಿದೆ. ನೆಕ್ಸ್ಟು, ಪರಿಶಿಷ್ಟ ಜಾತಿಯವರು 2 ಸಮಸ್ಯೆಗಳನ್ನು ತಿಳಿಸಿ ಅಂದರೆ ಒಂದು ಸಾಮಾಜಿಕ ದೌರ್ಬಲ್ಯತೆ, ಧಾರ್ಮಿಕ ನಿರ್ಬಂಧನೆಗಳು ಅಂತ ನಾವು ಹೇಳ್ಬೋದು. ನೆಕ್ಸ್ಟು ಇಲ್ಲಿ ಇನ್ನೊಂದು ಕೇಳ್ತಾರೆ, ಯಾವುದು ಅಂದರೆ ಕರ್ನಾಟಕದ ಯಾವುದಾದ್ರೂ 2 ಪರಿಶಿಷ್ಟ ಜಾತಿಗಳನ್ನು ಹೆಸರಿಸಿ ಅಂದರೆ ಲಂಬಾಣಿ ಮತ್ತು ಬೋವಿ ಅಂತ ಬರ್ತದೆ. ಇದೊಂದು ಕರ್ನಾಟಕದ ಯಾವುದಾದ್ರೂ 2 ಪರಿಶಿಷ್ಟ ಪಂಗಡಗಳಂದರೆ ಸೋಲಿಗ, ಕಾಡು ಕುರುಬ ಮತ್ತು ಜೇನು ಕುರುಬ, ಕೆನರಾ ಅಂತ ಬರ್ತದೆ. ಓಕೆ, ನೆಕ್ಸ್ಟ್ 5 ಅಂಕಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆ, ಬುಡಕಟ್ಟು ಪಂಚಶೀಲ ತತ್ವಗಳನ್ನು ವಿವರಿಸ್ರಿ ಅಂದರೆ ಬುಡಕಟ್ಟು ಪಂಗಡಗಳು ಒಂದು ಭೂಮಿ, ಇವು ಇಷ್ಟು ಬುಡಕಟ್ಟು ಪಂಚಶೀಲ ತತ್ವಗಳಿವು. ನೆಕ್ಸ್ಟ್ ಇದರಲ್ಲಿ ಇಂಪಾರ್ಟೆಂಟ್ ಇನ್ನೊಂದು ಕೇಳ್ಬೋದು ನಿಮಗೆ ಕೇಳಿದರೆ ನೋಡಿಲ್ಲಿ ಇದು ಇಂಪಾರ್ಟೆಂಟ್, ಸ್ವಾತಂತ್ರ್ಯ ಪೂರ್ವ ಅಥವಾ ಬ್ರಿಟಿಷ್ ಕಾಲದ ವ್ಯವಸ್ಥೆಯ ಬದಲಾವಣೆಗಳನ್ನು ವಿವರಿಸಿರಿ ಅಂತ ಕೇಳ್ತಾರೆ ನಿಮಗೆ. ವಿವರಿಸಿ ಅಂತ ಕೇಳಿದಾಗ ಇದು ತುಂಬ ಇಂಪಾರ್ಟೆಂಟ್. ಇವೆಲ್ಲ ಇಷ್ಟು ಪಾಯಿಂಟ್ಸ್ಗಳನ್ನು ನೀವು ಬರಿಬೇಕಾಗತ್ತೆ. ಓಕೆನಾ? 10 ಅಂಕಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಇದು ಕೇಳ್ಬೋದು ನಿಮಗೆ, ಬುಡಕಟ್ಟು ಕುರಿತಂತೆ ಬದಲಾಗುತ್ತಿರುವ ಪರಿಕಲ್ಪನೆಗಳನ್ನು ವಿವರಿಸ್ರಿ ಅಂತ ಕೇಳ್ಬೋದು ಪ್ರಶ್ನೆ. ಓಕೆ, ನೆಕ್ಸ್ಟ್ ಒಳಗೊಳ್ಳುವಿಕೆ ತಂತ್ರಗಳನ್ನು ನೋಡೋದಾದರೆ ಈ ಒಂದು ಲೆಸನಲ್ಲಿ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಬಂದ್ಬಿಟ್ಟು ಇಲ್ಲಿ ನಿಶ್ಚಯಾತ್ಮಕ ಕ್ರಿಯೆ ಎಂಬ ಪರಿಕಲ್ಪನೆಯನ್ನು ಮೊದಲು ಬಳಸಿದವರು ಯಾರು ಅಂದರೆ ಜಾನ್ ಎಫ್ ಕೆನಡಿ ಅಂತ ಬರ್ತಾರೆ. ನೆಕ್ಸ್ಟ್ ಇನ್ನೊಂದು ಕೇಳ್ತಾರೆ, ಮೂಕ ನಾಯಕ ಪತ್ರಿಕೆಯನ್ನು ಪ್ರಾರಂಭಿಸಿದವರು ಡಾಕ್ಟರ್ BR Ambedkar ಅವರು. ಅಭಿನವ ಮನು ಎಂದು ಯಾರನ್ನು ಕರೆದಿದ್ದಾರೆ ಅಂದರೆ ಡಾಕ್ಟರ್ BR Ambedkar. ಇವೆರಡರಲ್ಲಿ ಕೇಳ್ತಾರೆ. ನೆಕ್ಸ್ಟ್ ಇನ್ನೊಂದು ಕೇಳ್ತಾರೆ, SEWA ಅನ್ನು ವಿಸ್ತರಿಸಿರಿ ಅಂದರೆ ಮಹಿಳೆಯರ ಸ್ವ ಉದ್ಯೋಗ ಸಂಘ ಅಂತ ನಾವು ಹೇಳಬಹುದು. ನೆಕ್ಸ್ಟ್ ಲ್ಯಾಂಪ್ಸನ್ನು ವಿಸ್ತರಿಸಿ large area multipurpose cooperative society ಅಂತ ನಾವು ಹೇಳ್ಬೋದು. ನೆಕ್ಸ್ಟು 5 ಅಂಕದ ಪ್ರಶ್ನೆಗಳನ್ನು ನೋಡೋದಾದರೆ ಇಲ್ಲಿ 5 ಅಂಕದ ಪ್ರಶ್ನೆಗಳಿಗೆ ಪರಿಶಿಷ್ಟ ಜಾತಿಗಳ ಕಲ್ಯಾಣಕ್ಕಾಗಿ ಜಾರಿಗೆ ತರಲಾದ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ವಿವರಿಸಿರಿ. It is very important ಪ್ರಶ್ನೆ, ಇದು ಕೂಡ ಬರುತ್ತೆ, ಈ ಪ್ರಶ್ನೆಯೂ ಕೂಡ ಬರುತ್ತೆ. ಓಕೆ, ನೆಕ್ಸ್ಟ್ 10 ಅಂಕಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ಪ್ರಶ್ನೆ ಬರ್ಬೋದು. 1974 ಸಮಾನತೆಯನ್ನು ವರದಿಯನ್ನು ಉದ್ದೇಶಗಳನ್ನು ವಿವರಿಸಿರಿ ಅಂತ ಕೇಳ್ಬೋದು. ಇದು ಒಂದು ಪ್ರಶ್ನೆ, ಸರಿಯಾಗಿ ಸ್ಟಡಿ ಮಾಡಿ. ಅದು ಬರೋದಕ್ಕಿಲ್ಲ ನನಗನ್ಸಿದ ಮಟ್ಟಿಗೆ, ಬಟ್ ಇದು ಮಾತ್ರ ಗ್ಯಾರಂಟಿ ಬರ್ತದೆ. ಪರಿಶಿಷ್ಟರ ಉನ್ನತಿಗಾಗಿ ರಚಿಸಲಾದ ಸಂವಿಧಾನಾತ್ಮಕ ಕ್ರಮ ವಿವರಿಸ್ರಿ ಅಂತ ಕೇಳ್ತಾರೆ. ನೀವು ವಿವರಿಸಿ ಅಂತ ಕೇಳಿದಾಗ ಮಿನಿಮಮ್ 10 ಪಾಯಿಂಟ್ಸ್ 11 ಪಾಯಿಂಟ್ಸ್ಗಳು ಇದ್ದಾವೆ, ಇವುಗಳನ್ನು ಕರೆಕ್ಟಾಗಿ ಸ್ಟಡಿ ಮಾಡಲೇಬೇಕು. ಓಕೆ, ಭಾರತದ ಕುಟುಂಬ ವ್ಯವಸ್ಥೆ ನೆಕ್ಸ್ಟ್ 4ನೇ ಅಧ್ಯಾಯದಲ್ಲಿ ಇದೊಂದು ಕೇಳ್ತಾರೆ ನಿಮಗೆ. ಯಾವ ಕ್ವಶನ್? ಅವಿಭಕ್ತ ಕುಟುಂಬದ ಯಜಮಾನನನ್ನು ಏನೆಂದು ಕರೀತಾರೆ ಅಂದರೆ ಕರ್ತ ಅಂತ ಕರೀತಾರೆ. ನೆಕ್ಸ್ಟ್ ಇನ್ನೊಂದು ಕೇಳ್ತಾರೆ ನಿಮಗೆ, ಭಾರತದ ಅವಿಭಕ್ತ ಕುಟುಂಬವನ್ನು ಮಹಾಮನೆ ಎಂದು ಕರೆದವರು ಹೆನ್ರಿ ಮನ್, ನೆನ್ಪಿಟ್ಕೊಳ್ರಿ. ನೆಕ್ಸ್ಟ್ ಇನ್ನೊಂದು ಕೇಳ್ತಾರೆ, ಕಿನ್ಶಿಪ್ ಆರ್ಗನೈಸೇಷನ್ ಇನ್ ಇಂಡಿಯಾ ಗ್ರಂಥವನ್ನು ಬರೆದವರು ಐರಾವತಿ ಖರ್ಗೆ ಅವರು, ನೆನ್ಪಿಟ್ಕೊಳ್ಬೇಕು, ಐರಾವತಿ ಖರ್ಗೆ ಅವರು. ನೆಕ್ಸ್ಟು ಇಲ್ಲಂ ಎಂದರೇನು ಅಂತ ಕೇಳ್ತಾರೆ. ಇಲ್ಲಿ ಕೇರಳದ ನಂಬೂದರಿ ಅವಿಭಕ್ತ ಕುಟುಂಬವನ್ನು ಇಲ್ಲಂ ಎಂದು ಕರೀತಾರೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ 2 ಅಂಕದ ಪ್ರಶ್ನೆಗಳು. 2 ಅಂಕದ ಪ್ರಶ್ನೆಗಳಿಗೆ ಆಲ್ಮೋಸ್ಟ್ ಅಪ್ಪ ಅಂದರೆ ಇದೊಂದು ಕೇಳ್ಬೋದು. ಯಾವುದಂದರೆ ಅವಿಭಕ್ತ ಕುಟುಂಬದ ಮೇಲೆ ಪ್ರಭಾವ ಬೀರಿದ 2 ಸಾಮಾಜಿಕ ಶಾಸನಗಳು ಯಾವುವು ಅಂದರೆ ಒಂದು ಹಿಂದೂ ಉತ್ತರಾಧಿಕಾರಿ ಕಾಯ್ದೆ 1956, ಹಿಂದೂ ವಿವಾಹ ಕಾಯ್ದೆ 1955 ಅಂತ ನಾವು ಹೇಳ್ಬೋದು. 5 ಅಂಕದ ಪ್ರಶ್ನೆಗಳು ಅವಿಭಕ್ತ ಕುಟುಂಬದ ಗುಣಲಕ್ಷಣಗಳನ್ನು ವಿವರಿಸಿ ಅಂದಾಗ ಪೀಳಿಗೆಗಳ ಸಮಾವೇಶ, ಅವಿಭಕ್ತ ಕುಟುಂಬದ ಗುಣಲಕ್ಷಣಗಳನ್ನು ವಿವರಿಸಿ ಅಂತ ಹೇಳಿದಾಗ ಎಷ್ಟೆಲ್ಲ ನಾವು ನೋಡ್ಬೋದು. 10 ಅಂಕದ ಪ್ರಶ್ನೆಗಳು. ಅವಿಭಕ್ತ ಕುಟುಂಬದ ಪರಿವರ್ತನೆ ಕಾರಣವಾದ ಅಂಶಗಳನ್ನು ನಾವು ನೋಡೋದಾದರೆ ಇವೆಲ್ಲವೂ ಕೂಡ ನಾವು ನೋಡ್ಬೋದು. ನೆಕ್ಸ್ಟು ಅಧ್ಯಾಯ 5 ಭಾರತೀಯ ಗ್ರಾಮಗಳ ಬದಲಾವಣೆ ಮತ್ತು ಅಭಿವೃದ್ಧಿ ಮತ್ತು ನಗರೀಕರಣ. 1 ಅಂಕದ ಪ್ರಶ್ನೆಗಳು ನೋಡೋದಾದರೆ ಇಲ್ಲಿ ಭಾರತೀಯ ಗ್ರಾಮಗಳನ್ನು ಪುಟ್ಟ ಗಣರಾಜ್ಯಗಳ ಎಂದವರು ಯಾರು? ಚಾರ್ಲ್ಸ್ ಮೆಟಕಾಪ್ ಅಂತ ಹೇಳ್ಬೋದು ನಾವು. ನೆಕ್ಸ್ಟ್ ಭಾರತದ ಹಸಿರು ಕ್ರಾಂತಿ ಪಿತಾಮಹ ಎಂದು ಯಾರನ್ನು ಕರೀತಾರೆ ಅಂದರೆ ಎಂ ಸ್ವಾಮಿನಾಥನ್. 2 ಅಂಕದ ಪ್ರಶ್ನೆಗಳು, ಗ್ರಾಮೀಣ ಸಮುದಾಯ ಎಂದರೇನು? ಇದೊಂದು ಪ್ರಶ್ನೆ. ನೆಕ್ಸ್ಟು ರೈತರ ಆತ್ಮಹತ್ಯೆ ತಡೆಗೆ ಸರ್ಕಾರ ಕೈಗೊಂಡ 2 ಕ್ರಮಗಳು ಸಾಲ ಮನ್ನಾ ಮತ್ತು ವಿನಾಯಿತಿ ಅತ್ಯಧಿಕ ಬಡ್ಡಿ ದರ ಕಾಯ್ದೆ 2004 ಅಂತ ನಾವು ಹೇಳ್ಬೋದು. ಪಂಚಾಯತ್ ರಾಜ್ಯ 3 ಹಂತಗಳನ್ನು ತಿಳಿಸಿ. 5 ಅಂಕದ ಪ್ರಶ್ನೆಗಳು ಇಲ್ಲಿ ಬರ್ತವೆ. ಗ್ರಾಮದ ಲಕ್ಷಣಗಳನ್ನು ವಿವರಿಸ್ರಿ, ಇದೊಂದು ಬರ್ತದೆ. ಓಕೆ, ಇನ್ನೊಂದು ಭಾರತೀಯ ಒಂದು ಗ್ರಾಮಗಳ ಕೃಷಿ ಮತ್ತು ಆರ್ಥಿಕ ಸಮಸ್ಯೆಗಳನ್ನು ವಿವರಿಸಿರಿ. ಇದೊಂದು ಪ್ರಶ್ನೆ ನಿಮಗೆ ಬರ್ಬೋದು. ಓಕೆನಾ? ಸರಿಯಾಗಿ ಸ್ಟಡಿ ಮಾಡಿ. ಇನ್ನೊಂದು ಇಂಪಾರ್ಟೆಂಟ್ ಪ್ರಶ್ನೆ ಇದು, ಭಾರತೀಯ ಗ್ರಾಮಗಳ ಸಮಸ್ಯೆಗಳನ್ನು ವಿವರಿಸಿರಿ. ಇದು ಬಂದೇ ಬರ್ತದೆ, ತುಂಬ ಇಂಪಾರ್ಟೆಂಟ್, 10 ಮಾರ್ಕ್ಸಿಗೆ ಬರ್ತದೆ. ಓಕೆನಾ? ನೆಕ್ಸ್ಟ್ ಇನ್ನೊಂದು, ರೈತರ ಆತ್ಮಹತ್ಯೆಗಳನ್ನು ತಡೆಗಟ್ಟಲಿಕ್ಕೆ ಸರ್ಕಾರ ಕೈಗೊಂಡಿರುವಂಥ ಕ್ರಮಗಳನ್ನು ವಿವರಿಸಿರಿ. ಇದೊಂದು ಪ್ರಶ್ನೆ ಬಂದೇ ಬರ್ತದೆ. ಓಕೆನಾ? ಇವುಗಳನ್ನು ಕೂಡ. ನೆಕ್ಸ್ಟ್ ಅಧ್ಯಾಯ 7, ಸಾಮಾಜಿಕ ಚಳುವಳಿಗಳು. ಇಲ್ಲಿ ಇಂಪಾರ್ಟೆಂಟ್ ಯಾವುದಪ್ಪ ಅಂದರೆ ಸತ್ಯಶೋಧಕ ಸಮಾಜವನ್ನು ಸ್ಥಾಪಿಸಿದವರು ಯಾರಪ್ಪ ಅಂದರೆ ಜ್ಯೋತಿರಾವ್ ಫುಲೆ ಅಂತ ಹೇಳ್ಬೋದು. ನೆಕ್ಸ್ಟು KRRS ಅನ್ನು ವಿಸ್ತರಿಸಿ ಕರ್ನಾಟಕ ರಾಜ್ಯ ರೈತ ಸಂಘ. ಭಾರತದಲ್ಲಿ ಸಾಮಾಜಿಕ ಚಳುವಳಿ ಎಂಬ ಗ್ರಂಥ ಬರೆದವರು MSA Rao ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ 2 ಅಂಕದ ಪ್ರಶ್ನೋತ್ತರಗಳು ಇವು. ನೋಡಿ ಇಲ್ಲಿ, ಮಲಪ್ರಭಾ ರೈತ ಹೋರಾಟಕ್ಕೆ 2 ಕಾರಣಗಳು, ಸ್ಥಿರ ಬೆಲೆ ಪ್ರಶ್ನೆ, ಹೆಚ್ಚಿನ ತೆರಿಗೆ ಅಂತ ನಾವು ಹೇಳ್ಬೋದು. ನೆಕ್ಸ್ಟು ಕ್ಯಾಥಲಿನ್ ಗೌ ಪ್ರಕಾರ ರೈತ ಚಳುವಳಿ ಯಾವುದಾದ್ರೂ 2 ವಿಧಗಳನ್ನು ತಿಳಿಸಿ ಅಂದರೆ ಸಮಾಜ ನಿಷ್ಠ ದರೋಡೆಗಳು, ಧಾರ್ಮಿಕ ಚಳುವಳಿಗಳಂತ ಹೇಳ್ಬೋದು ನಾವು. ನೆಕ್ಸ್ಟು ಸಾಮಾಜಿಕ ಚಳುವಳಿ 2 ಪ್ರಮುಖ ಮೂಲಾಂಶಗಳ ಹೆಸರು ಸಿದ್ಧಾಂತ, ನಾಯಕತ್ವ. ನೆಕ್ಸ್ಟ್ ಇಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಹೋರಾಟದ ಯಾವುದಾದ್ರೂ 2 ವಿಷಯಗಳನ್ನು ತಿಳಿಸಿ ಅಂದರೆ ಗಣಿಗಾರಿಕೆ ವಿಷಯ, ಪರಿಸರ ವಿಷಯ, ಸಾಲ ವಸೂಲಿ ವಿಷಯ ಅಂತ ನಾವು ಹೇಳ್ಬೋದು. 5 ಅಂಕದ ಪ್ರಶ್ನೋತ್ತರಗಳು. ಇಲ್ಲಿ ಕ್ಯಾಥಲಿನ್ ಗೌ ಪ್ರಕಾರ ಹೋರಾಟಕ್ಕೆ ಕಾರಣವಾದ ಅಂಶಗಳನ್ನು ವಿವರಿಸಿರಿ ಅಂದರೆ ಇದು ವಿವರಿಸ್ರಿ. ಓಕೆನಾ? ನೆಕ್ಸ್ಟ್ ರೈತ ಸಂಘದ ಪ್ರಮುಖ ಬೇಟೆಗಳು ಇವೆ ಏನು ಬೇರೆ. ಭಾರತದ ಮಹಿಳಾ ಚಳುವಳಿಯನ್ನು ವಿವರಿಸಿರಿ ಅಂತ ಕೇಳ್ತಾರೆ. ಇವುಗಳನ್ನು ನೀವು ಇದೊಂದು ಪ್ರಶ್ನೆ ಸ್ಟಡಿ ಮಾಡ್ಕೊಳ್ಳಿ. ಓಕೆನಾ? ಇಷ್ಟು ಮೇನ್ ಇಂಪಾರ್ಟೆಂಟ್ ಇದೆ ನಿಮಗೆ. ಓಕೆ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಹಾಗೆ ಅಕೌಂಟೆನ್ಸಿ ಕೂಡ ಇಂಪಾರ್ಟೆಂಟ್ ನೋಡ್ ಕ್ವಶನ್ಸ್ಗಳನ್ನು ಬಿಟ್ಟಿದ್ದೇನೆ. ಬಿಸ್ನೆಸ್ ಸ್ಟಡಿ ಹಾಗೆ ಎಲ್ಲ ವಿಷಯಗಳಿಗೂ ಸಂಬಂಧಪಟ್ಟ ಹಾಗೆ ವಿಡಿಯೋಸ್ಗಳಿದ್ದಾವೆ. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಹಾಗೆ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್.